ಎಲ್ಲರಿಗೂ ನಮಸ್ಕಾರ. ಒಂದು ಸ್ವರಚಿತ ಭಾವಗೀತೆಯನ್ನು ಹಾಡ್ತಿದ್ದೀನಿ. ಶೀರ್ಷಿಕೆ ಅದ್ಭುತ ರೋಮಾಂಚನ ಚಿರನೂತನ. ಇಂದು ಈ ದೇವನೇತ ಕೊಡುಗೆ, ಇಂದು ಈ ದೇವನೇತ ಕೊಡುಗೆ, ಜಗವೆಲ್ಲ ಸುಂದರ ಜಗನ್ಮೋಹನ, ವಿಧ ವಿಧ ತಾಣ ಚಿರನೂತನ, ನೀಲಿಯ ಅಂಬರ ನೀಲಿಯ ಅಂಬರ ಮಂಜುಳ ಗಾನ, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ, ಇಂದು ಈ ದೇವನೇತ ಕೊಡುಗೆ. ಬೆಳ್ಳಿಯ ಮೋಡದೆ ಬಹುವಿನ್ಯಾಸ, ಸೂರ್ಯನ ಮಂಡಲ ಬೃಹದಾವ್ಯಾಸ, ಬೆಳ್ಳಿಯ ಮೋಡದಿ ಬಹುವಿನ್ಯಾಸ, ಸೂರ್ಯನ ಮಂಡಲ ಬೃಹದಾವ್ಯಾಸ, ಹಕ್ಕಿಗಳಲ್ಲಿ ಹಾರುತ ಮರೆಯಾಗಿ, ಹಕ್ಕಿಗಳು ಅಲ್ಲಿ ಹಾರುತ ಮರೆಯಾಗಿ, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ, ಇಂದು ಈ ದೇವನೇತ ಕೊಡುಗೆ. ನಿರಂತರ ತಿರುಗುವ ಸುಂದರ ನೇಸರ, ಧರೆಗೆಲ್ಲ ಬೆಳ್ಳನೆ ಬೆಳ್ಳಿಯ ದಾರ, ನಿರಂತರ ತಿರುಗುವ ಸುಂದರ ನೇಸರ, ಧರೆಗೆಲ್ಲ ಬೆಳ್ಳನೆ ಬೆಳ್ಳಿಯ ದಾರ, ಕಗ್ಗತ್ತಲ ಕಾಡಲ್ಲೂ ಬೆಳ್ಳಿಯ ಗೆರೆಯು, ಕಗ್ಗತ್ತಲ ಕಾಡಲ್ಲೂ ಬೆಳ್ಳಿಯ ಗೆರೆಯು, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ, ಇಂದು ಈ ದೇವನೇತ ಕೊಡುಗೆ. ಕಡಲನು ಸೇರುವ ನದಿಗಳ ಸಾಲು, ಹರಿದಿದೆ ನೆಲದಲ್ಲಿ ಶುಭ್ರದ ಹಾಲು, ಕಡಲನು ಸೇರುವ ನದಿಗಳ ಸಾಲು, ಹರಿದಿದೆ ನೆಲದಲ್ಲಿ ಶುಭ್ರದ ಹಾಲು, ಯಾವುದೋ ದಿಕ್ಕು ಸೇರುವ ಗುರಿಯು, ಯಾವುದೋ ದಿಕ್ಕು ಸೇರುವ ಗುರಿಯು, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ. ಇಂದು ಈ ದೇವನಿತ್ತ ಕೊಡುಗೆ. ಅಗಣಿತ ತಾರಾ ನಕ್ಷತ್ರದ ರಾಶಿ ಬೆಳದಿಂಗಳ್ ಚೆಲ್ಲುವ ಹುಣ್ಣಿಮೆ ಶಶಿ. ಅಗಣಿತ ತಾರಾ ನಕ್ಷತ್ರದ ರಾಶಿ ಬೆಳದಿಂಗಳ್ ಚೆಲ್ಲುವ ಹುಣ್ಣಿಮೆ ಶಶಿ. ಎಣಿಸಲು ಆಗದ ತೇಜದ ಕಾಂತಿ, ಅಳೆಯಲು ಆಗದ ತೇಜದ ಕಾಂತಿ. ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ. ಇಂದು ಈ ದೇವನೇತ್ತ ಕೊಡುಗೆ. ಜಗವೆಲ್ಲ ಸುಂದರ ಜಗನ್ಮೋಹನ, ವಿಧ ವಿಧ ತಾಣ ಚಿರನೂತನ. ನೀಲಿಯ ಅಂಬರ ಮಂಜುಳ ಗಾನ, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ, ಅದ್ಭುತ ರೋಮಾಂಚನ ಚಿರನೂತನ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.